ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ ಅಮಾನತುಗೊಳಿಸುವಂತೆ ಒತ್ತಾಯಿಸಿ ಅಹೋರಾತ್ರಿ ಧರಣಿ. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಮರ್ಲೆ ಅಣ್ಣಯ್ಯ, ಕೆಎಸ್ಆರ್ಟಿಸಿ ನೌಕರ ಶ್ರೀನಾಥ್ ಕಾರ್ಯನಿರ್ವಹಿಸುತ್ತಿರುವಾಗಲೇ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದು, ಅವರ ಸಾವಿಗೆ ಕಾರಣರಾದ ಡಿಪೋ ಮ್ಯಾನೇಜರ್ ಹಾಗೂ ಮೆಕ್ಯಾನಿಕ್ ಮುಖ್ಯಸ್ಥ ಪರಮೇಶ್ವರಪ್ಪ ಅವರ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದನ್ನು ಖಂಡಿಸಿ ದಲಿತ ಪರ ಸಂಘಟನೆಗಳು ಡಿಸೆಂಬರ್ 4ರಂದು ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು.
ಶ್ರೀನಾಥ್ ಅಂತ ಒಬ್ಬ ನಮ್ಮ ಕೆಎಸ್ಆರ್ಟಿಸಿಯ ದಲಿತ ನೌಕರ ಮತ್ತೆ ದಲಿತ ನೌಕರ ಸಂಘದ ಪದಾಧಿಕಾರಿ ಅವರು 21ನೇ ತಾರೀಕು, 21ನೇ ತಾರೀಕು ಅವರು ಬೆಳಿಗ್ಗೆ ಮೈಸೂರಿಗೆ ಹೋಗ್ತಾ, ಬಸ್ಸಿನಲ್ಲಿ ಮೈಸೂರಿಗೆ ಹೋಗ್ತಾ ಹೊಳೆನರಸೀಪುರದ ಹತ್ರ ಬಸ್ 8:30 ಕೆಟ್ಟೋಗುತ್ತೆ. ಆನ್ ಡ್ಯೂಟಿಲಿ ಹೋಗ್ತಾ 8:30 ಕೆಟ್ಟೋದಾಗ ಅವರು ತಕ್ಷಣ ಇವರಿಗೆ ಚಿಕ್ಕಮಗಳೂರು ಡಿಪೋ ಮ್ಯಾನೇಜರ್ಗೆ ಇನ್ಫಾರ್ಮ್ ಮಾಡ್ತಾರೆ. ಆ ಡಿಪೋ ಮ್ಯಾನೇಜರು ಅವರ ಕರ್ತವ್ಯ ಲೋಪದಿಂದ ಅವರು ಏನು ಮಾಡ್ತಾರೆ ಅಂದರೆ 4-5 ಗಂಟೆಗೆ ಮೆಕ್ಯಾನಿಕ್ ಕಳಿಸ್ತಾರೆ. ರಾತ್ರಿ ಸಂಜೆ 5 ಗಂಟೆಗೆ ಮೆಕ್ಯಾನಿಕ್ ಕಳಿಸ್ತಾರೆ. ಅವ್ರ ಮೆಕ್ಯಾನಿಕ್ಕು ರಿಪೇರಿ ಎಲ್ಲ ಮಾಡ್ತಿರ್ಬೇಕಾದ್ರೆ 7:30 8 ಗಂಟೆ ಆಗುತ್ತೆ. 8 ಗಂಟೆ ಸಂದರ್ಭದಲ್ಲಿ ಅವರು ಗಾಡಿ ಕೆಳಗೆ ಅವನ್ನ ಮೆಕ್ಯಾನಿಕ್ನ ಇದು ಮಾಡ್ತಿದ್ದಾಗ ಮೇಲೆ ಟೂಲ್ಸ್ ಬಿಟ್ಟಿರ್ತಾರೆ. ಟೂಲ್ಸ್ ತಾರಪ್ಪ ಅಂತ ಅವರಿಗೆ ಶ್ರೀಕಾಂತ್ ಮೆಕ್ಯಾನಿಕ್ ಹೇಳ್ತಾರೆ. ಅವನು ಟೂಲ್ಸ್ ತಗೊಂಡು ಹಿಂಗೆ ಇಳಿಬೇಕಾದ್ರೆ ಯಾವುದೋ ಒಂದು ವೆಹಿಕಲ್ ಹೊಡ್ಕೊಂಡು ಸತ್ತೋಗ್ಬಿಡ್ತಾನೆ. ಅಲ್ಲೇ ಸ್ಪಾಟ್ ಡೆತ್ ಆಗ್ತಾನೆ ಅವನು. ಆ ಸಂದರ್ಭದಲ್ಲಿ ಸ್ಪಾಟ್ ಡೆತ್ ಆಗುತ್ತೆ, ಗಾಡಿ ಏನು ರೆಡಿ ಆಗಿರಲ್ಲ. ಆ ಹೋಗ್ಬೇಕಾದ್ರೆ ಆ ಗಾಡಿ ಅವರು ಯಾರು ಹೊಡೆದ್ರು ಅಂತ ಗೊತ್ತಿಲ್ಲ, ಒಟ್ಟಿಗೆ ಹೋಯ್ತು. ಡ್ರೈವರ್ ಇದ್ದಾನೆ ಪಾಪ, ತಗೊಂಡೋಗಿ ಗಾಡಿ ಬಾಡಿನ ಆಸ್ಪತ್ರೆಗೆ ಹಾಕಿ ಶವಗಾರಕ್ಕೆ ಹಾಸನದಲ್ಲಿ ಶವಗಾರದಲ್ಲಿ ಇಡ್ತಾರೆ. ಆದ್ರೆ ತಿರ್ಗಾ ಬೆಳಗ್ಗೆ 2 ಗಂಟೆ ಆದ್ರೂ FIR ಆಗಲ್ಲ. ಅಲ್ಲಿ ಹೋಗಿ ಡಿಪೋದವ್ರು ಹೋಗಿ ನೋಡಲ್ಲ ಅವನ್ನ, ಯಾವುದೇ ಕಾರಣಕ್ಕೂ ಹೋಗಿ ನೋಡಿರಲ್ಲ. 2-3 ಗಂಟೆ ಮೇಲೆ ಹೋಗಿ FIR ಮಾಡಿಸಿ 4:30 5 ಗಂಟೆಗೆ ಪೋಸ್ಟ್ ಮಾರ್ಟಮ್ ಆಗಿ 5:30 ಬಾಡಿ ತಗೊಂಡ್ಬರ್ತೀವಿ. ಇಲ್ಲಿ ಆ ಬಾಡಿ 6 ಗಂಟೆಗೆ ಇಲ್ಲಿ ಬಾಡಿ ಇಟ್ಟರೆ ಇಲ್ಲಿ ಅವರು ಡಿಪೋ ಮ್ಯಾನೇಜರ್ ಅಲ್ಲಿ ಯಾರು ನೋಡಕ್ ಬರಲ್ಲ. ಆಗ ನಾವೆಲ್ಲ ಒಂದು ಪ್ರತಿಭಟನೆ ಮಾಡಿದ್ವಿ, ನೂರಾರು ಜನ ಸೇರ್ಕೊಂಡು ಎಲ್ಲ ಸಂಘಟನೆರು ಅವರ ಶ್ರೀಕಾಂತಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಒಂದು ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಡಿಪೋ ಮ್ಯಾನೇಜರ್ನ ಮತ್ತೆ ಅಲ್ಲಿನ ಮೆಕ್ಯಾನಿಕ್ ಮೇನ್ DM ಇರ್ತಾನೆ, ಅವನ್ನ ಹೊಣೆಗಾರ ಮಾಡಬೇಕು ಅಂತ, ಪರಮೇಶ್ವರಪ್ಪ ಅಂತ ಅವ್ರನ್ನ ಹೊಣೆಗಾರ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದಾಗ DC ಅವರು ನಮ್ಮ ಎದುರಿಗೆ ಒಂದು ಆದೇಶ ಮಾಡ್ಕೊಂಡ್ರು. ಅವರಿಗೆ ನಮಗೆ ಪವರ್ ಇಲ್ಲ, ಸಸ್ಪೆಂಡ್ ಮಾಡೋಕ್ಕೆ ಶಿಫಾರಸು ಮಾಡ್ತೀನಿ ಅಂತೇಳಿ ನಮ್ಮ ಎದುರಿಗೆ ಓದಿ KSRTC DC ನಮ್ಮ ಎದುರಿಗೆ ಓದಿ ನಮಗೆ ನೀವು ಇವತ್ತಿಂದ ಡ್ಯೂಟಿಗೆ ಬರಬಾರ್ದು ಅನ್ನೋದು, ಡ್ಯೂಟಿಗೆ ಬರಬಾರ್ದು, ನಾವು ಬರ್ದಂಗೆ ಹೇಳ್ತೀನಿ ಅಂತ ಹೇಳಿದ್ರು. ಆದರೆ ತಿರ್ಗಾ ದಿವಸನೇ DC depot manager ಅಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ. ನಮ್ಮ ಆರೋಪ ಏನಪ್ಪಾ ಅಂದ್ರೆ, ಶ್ರೀಕಾಂತ್ ಸತ್ತೋಗಿದ್ದಾನೆ, ಅವನಿಗೆ ಏನು ಸರ್ಕಾರದಿಂದ ಪರಿಹಾರ ಬರುತ್ತೆ, ಅದು ಅವನ ಕುಟುಂಬ ಬರುತ್ತೆ, ಅವ್ರ ಹೆಂಡತಿ ಕೆಲಸ ಕೊಡ್ತಾರೆ, ಅದು ಸೆಕೆಂಡ್ರಿ. ಆದ್ರೆ ಶ್ರೀಕಾಂತನ ಸಾವಿಗೆ ಡಿಪೋ ಮ್ಯಾನೇಜರ್ ಮೆಕ್ಯಾನಿಕ್ ನಿರ್ಲಕ್ಷ್ಯವೇ ಕಾರಣ. ಯಾಕೆಂದ್ರೆ ಅವ್ನು 8 ಗಂಟೆಗೆ ಗಾಡಿ ಕೆಟ್ಟೋಗಿರೋದು. ಇವರು ರಾತ್ರಿ 5 ಗಂಟೆ 6 ಗಂಟೆಲಿ, ಸಂಜೆ 6 ಗಂಟೆಲಿ ಮೆಕ್ಯಾನಿಕ್ ಕಳಿಸ್ತಾರೆ. ಆಮೇಲೆ ಮೆಕ್ಯಾನಿಕ್ ಕಳಿಸಾದ್ಮೇಲೆ ಅವ್ನು ಆಕ್ಸಿಡೆಂಟ್ ಆಯ್ತು ಅಂತ ಗೊತ್ತಾದ ತಕ್ಷಣ ಕ್ರೈನ್ ತಗೊಂಡೋಗಿ ಗಾಡಿ ಏಕಾಏಕಿ ಎತ್ಕೊಂಡ್ಬರ್ತಾರೆ. ಯಾವ ಇನ್ಫಾರ್ಮ್ ಇಲ್ಲ, ಏನಿಲ್ಲ, ಸಾಕ್ಷಿ ನಾಶ ಮಾಡೋಕ್ಕೋಸ್ಕರ ಬಂದ್ಬಿಟ್ಟು ಇಲ್ಲಿ ಇದು ಮಾಡ್ತಾರೆ. ಡಿಪೋ ಮ್ಯಾನೇಜರು ಇಲ್ಲದ ಸಬೂಬು ಹೇಳ್ತಾರೆ, ಆ ಮೆಕ್ಯಾನಿಕ್ಕು ಇಲ್ದ ಹೇಳ್ತಾರೆ, ಸಬೂಬು ಹೇಳ್ತಾರೆ. ಅದಕ್ಕೆ ನಾವು DC ಅವ್ರಿಗೆ ಒತ್ತಾಯ ಮಾಡಿದ್ದು ಏನಂತ, ನೀವು ಅವ್ರ ಮೇಲೆ ಯಾರೇ ತಪ್ಪಿತಸ್ಥರಿದೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಆಗಬೇಕು, ನಮಗೆ ನ್ಯಾಯ ಕೊಡ್ಬೇಕು ಅಂತೇಳಿ. ಆದ್ರೆ ಅವ್ರು ಇದುವರೆಗೆ ಯಾವುದೇ ಕ್ರಮ ತಗೊಂಡಿಲ್ಲ.
ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್ ಮಾತನಾಡಿ, ಚಿಕ್ಕಮಗಳೂರು ಡಿಪೋ ಮ್ಯಾನೇಜರ್ ಬೇಬಿ ಬಾಯಿ ವಿರುದ್ಧ ಹಲವಾರು ದೂರುಗಳಿದ್ದರೂ ಸಹ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅವರನ್ನು ಕೂಡಲೇ ಕೆಲಸದಿಂದ ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿದರು.
ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ಬೇಬಿ ಬಾಯಿ ಮತ್ತು ಆ ಮ್ಯಾನೇಜರ್ ಅದಕ್ಕೆ ಸಂಬಂಧಪಟ್ಟಂತ ನೇರವಣೆ ಅವರೇ ಆಗ್ತಾರೆ. ಯಾವುದೇ ಕಾರಣಕ್ಕೂ ಈಗ ಆ ಬಸ್ಸಲ್ಲಿ ಆ ಕೂಡಲೇ ಅಟೆಂಡ್ ಮಾಡಿತ್ತು ಅಂದ್ರೆ ಯಾರು ಮೆಕ್ಯಾನಿಕ್ಕು ಅವನು ಸಾವೇ ಆಗ್ತಾ ಇರಲಿಲ್ಲ. ಆ ಬಸ್ ಕೆಟ್ಟಿ 10-12 ಗಂಟೆ ಬಿಟ್ಟು ಹೋಗಿ ಮೆಕ್ಯಾನಿಕ್ ಹೋಗಿದ್ರು. ಈಗ ಬೇರೆ ಬೇರೆ ಸ್ಟ್ರಾಟಜಿಗಳು ಮಾಡ್ಬೋದಿತ್ತು. ಅಲ್ಲೇ ಡಿಪೋ ಇದೆ, ಯಾವುದು ಅದು ಎಲ್ಲಿ ಇದಾಗಿತ್ತು, ಹೊಳೆನರಸೀಪುರ ಡಿಪೋ ಇದೆ, ಅಲ್ಲಿ ಅವಕಾಶ ಇದ್ದು ಅಲ್ಲಿ ಡಿಪೋದಲ್ಲಿ ಬಸ್ ರೆಡಿ ಮಾಡಿಸಿ ಕಳಿಸ್ಕೊಡ್ಬೋದಾಗಿತ್ತು.
ಡಿಪೋ ಇದೆ.
ಇವ್ರ ನಿರ್ಲಕ್ಷ್ಯವೇ ಕಾರಣ, ಶ್ರೀನಾಥ್ನ ಕಾರಣಿಗೆ ಈ ಎರಡು ಜನ ಅಧಿಕಾರಿಗಳ ನಿರ್ಲಕ್ಷ್ಯ ಕಾರಣ. ಹಾಗಾಗಿ ಅವರ ನಾವು ನೇರವಾಗಿ ಅವರ ಸಸ್ಪೆಂಡಿಗೆ ಮತ್ತೆ ವಜಕ್ಕೆ ನಾವು ಪ್ರತಿಭಟನೆ 4ನೇ ತಾರೀಕು KSRTC bus ಸ್ಟ್ಯಾಂಡಲ್ಲಿ ಇಟ್ಕೊಂಡಿದ್ವಿ. ಹಾಗಾಗಿ ತಾವೆಲ್ಲ ದಯಮಾಡಿ ನಮ್ಮ ಪ್ರತಿಭಟನೆಗೆ ಸಹಕಾರ ನೀಡಬೇಕಂತ.
ಈಗ ಇಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಇಲ್ಲಿ ಯಾರು ಜನಪ್ರತಿನಿಧಿ ಯಾರಿರ್ತಾರೆ, ಉಸ್ತುವಾರಿ ಸಚಿವರನ್ನ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಈ ಜಿಲ್ಲೆಗೆ ಆಗಮಿಸುವಂತಹ ಯಾವುದೇ ಮಂತ್ರಿಯನ್ನ ನಾವು ತಡೆ ಒಡ್ಡಿ ಅವರನ್ನ ಪ್ರಶ್ನೆ ಮಾಡ್ತಕ್ಕಂಥ ಸಂದರ್ಭ ಸಮೀಪದಲ್ಲೇ ಇದೆ ಅಂತ ನಾನು ಈ ಸಂದರ್ಭ ಹೇಳ್ತೀನಿ. ಈ ಕೂಡಲೇ ಸರ್ಕಾರ ಮಾಧ್ಯಮದ ಮುಖಾಂತರ ಮನವಿಯನ್ನ ಸ್ವೀಕರಿಸಿ ಈ ಕೂಡಲೇ ಅವರಿಗೆ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಮತ್ತು ಈ ತಪ್ಪು ಮರುಕಳಿಸ್ದಂಗೆ ಈಗ ತಪ್ಪು ಮಾಡಿದ ಮೇಲೆ ಶಿಕ್ಷೆಯನ್ನ ಕ್ರಮವನ್ನು ಜರುಗಿಸಬೇಕಂತೇಳಿ ನಾವೆಲ್ಲ ಒಕ್ಕೂಟ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಒಂದು ಒತ್ತಾಯ ಮಾಡ್ತೀವಿ. ಒಂದು ವೇಳೆ ನಮ್ಮ 4ನೇ ತಾರೀಕಿನ ಹೋರಾಟವನ್ನು ಹಲ್ಲೆಗಳೆದ್ರೆ ಅವು ಅಕಸ್ಮಾತ್ ಅದನ್ನ ಕೇವಲ ಆಗಿ ಅದನ್ನ ಕಾಣೋ ದೃಷ್ಟಿಯಿಂದ ನಮಗೆ ಏನಾದ್ರು ನೋಡಿದ್ರೆ ನಾವು ಈ ಮುಂಬರುವ ದಿನ ಎಲ್ಲಾ ದಿನಗಳನ್ನು ಅಷ್ಟೇ ಈ ರಾಜ್ಯ ಸರ್ಕಾರದ ಜನಪ್ರತಿನಿಧಿಗಳನ್ನ ನಾವು ಅವ್ರನ್ನ ಪ್ರತಿಭಟಿಸುವಂತ, ಅವ್ರನ್ನ ವಿರೋಧ ಮಾಡ್ತವಂತ, ಅವ್ರನ್ನ ಇಲ್ಲಿಂದ ಬಹಿಷ್ಕಾರ ಹಾಕುವಂತ ಕೆಲಸವನ್ನ ಎಲ್ಲ ಸಂಘಟನೆ ಒಕ್ಕೂಟದಿಂದ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತೀನಿ.
ಬಿಟ್ಟಿದ್ದಾರೆ. ಈಗ ಸಮಸ್ಯೆ ಆಗ್ತಿದೆ. ಜೊತೆಗೆ ಎಲ್ಲ ಡಬ್ಬ ಬಸ್ಗಳು ಅವ್ರಾಗಲೇ ಫಿಟ್ನೆಸ್ ಅದಕ್ಕೆ ಮುಗಿದೋಗಿದೆ ಅನ್ಸ್ಕೊಂಡು, ವ್ಯಾಲಿಡಿಟಿ ಮುಗಿದೋಗಿದೆ ಅಂತ ಬಸ್ಗಳನ್ನ ಓಡಿಸ್ತಾ ಇದ್ದಾರೆ. ಮಧ್ಯ ಮಧ್ಯದಲ್ಲೇ ಕೆಟ್ಟು ನಿಲ್ತವೆ, ಟೈರ್ ಬ್ಲಾಸ್ಟ್ ಆಗುತ್ತೆ, ಇನ್ನೆಲ್ಲೋ ಇನ್ನೇನೋ ಆಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ತಕ್ಷಣನೇ ಇಲ್ಲಿಯ MLA ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಗಮನ ಹರಿಸಬೇಕು. ಮತ್ತೆ ತುಂಬಾ ಮೆಕ್ಯಾನಿಕ್ ಕೂಡ ಶಾರ್ಟೇಜ್ ಇದೆ ಅಂತ ಹೇಳಿ ನಮ್ಗೆ ಆಗಲೇ ಗೊತ್ತಾಗಿದೆ. ಹಾಗೆ ಸೇವೆ ಕೂಡ ಅಂತ ಏನು ಸಫಿಸಿಯೆಂಟ್ ಆಗ್ತಾ ಇಲ್ಲ. ಗಂಟೆಗಟ್ಟಲೆ ಸ್ಟೂಡೆಂಟ್ಸು, ಸಾರ್ವಜನಿಕರು ಕಾಯ್ತಾ ಇದ್ದಾರೆ. ಬಸ್ಗಳು ಎಲ್ಲ ಕಡೆ ಕೂಡ ಶಾರ್ಟೇಜ್ ಇರೋದ್ರಿಂದ ತಕ್ಷಣ ಗಮನ ಹರಿಸಬೇಕು ಅಂತ ಹೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತೀವಿ ಸರ್.
ಸುದ್ದಿಗೋಷ್ಠಿಯಲ್ಲಿ ದಂಟರಮಕ್ಕಿ ಶ್ರೀನಿವಾಸ್, ಹುಣಸೆಮಕ್ಕಿ ಲಕ್ಷ್ಮಣ್, ಸಂತೋಷ್, ರಮೇಶ್ ಸೇರಿದಂತೆ ದಲಿತ ಸಂಘಟನೆಯ ಮುಖಂಡರುಗಳು ಉಪಸ್ಥಿತರಿದ್ದರು.